ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕು ನುಗ್ಗಿಹಳ್ಳಿ ಹೋಬಳಿ ಎಂ ದಾಸಾಪುರ ಗ್ರಾಮದಲ್ಲಿ ಒಂಬತ್ತನೆಯ ತರಗತಿಯ ವಿದ್ಯಾರ್ಥಿ ಕಿರಣ್ ಕಾಲು ಜಾರಿ ಕೆರೆಗೆ ಬಿದ್ದು ದುರ್ಮರಣಕ್ಕೀಡಾದ ಘಟನೆ ಭಾನುವಾರ ನಡೆದಿದೆ. ನಿರ್ಮಲಾ ವಿದ್ಯಾಸಂಸ್ಥೆ ಪ್ರೌಢಶಾಲೆಯ ವಿದ್ಯಾರ್ಥಿಯಾಗಿದ್ದ ಕಿರಣ್ ಬಿಡುವಿನ ಸಮಯದಲ್ಲಿ ಶಾಲೆಯ ತೋಟದ ಕೆಲಸಕ್ಕೆ ಕರೆದೊಯ್ಯಲಾಯಿತು ಎಂಬುದು ಪೋಷಕರ ಗಂಭೀರ ಆರೋಪ.
ನೋಡ್ರಿ, ಕಾನೂನು ವ್ಯವಸ್ಥೆ ಏನ್ ಮಾಡ್ಬೇಕು ಅದು ಮಾಡ್ತೀವಿ ನಾವು. ಸ್ವಲ್ಪ ಸಮಾಧಾನದಿಂದ ಇರ್ಬೇಕು. ಇದಕ್ಕೆ ನೀವು ಮತ್ತೆ ನೀವು ಕಾನೂನು ಕೈ ತಗೊಳ್ಳೋದೆಲ್ಲ ಬೇಡ. ಇನ್ನೊಂದು ಇನ್ನೊಂದು ಈಗ ನೀವು ಆ ತರ ಮಾಡಕ್ ಹೋದ್ರೆ ನಾವು ಈ ನಮ್ದೊಂದು ಕೆಲಸ ಇರ್ತದೆ, ಅದು ಆಗುತ್ತೆ, ಅವೆಲ್ಲ ಬೇಡ. ನಮಗ್ ಗೊತ್ತಾಗುತ್ತೆ ಮಕ್ಕಳ ವಿಷಯ. ಈಗ
ಮಕ್ಕಳನ್ನು ಓದಲು ಕಲಿಸುತ್ತೇವೆ, ಆದರೆ ಶಾಲೆಯ ಆಡಳಿತವು ಅವರಿಗೆ ತೋಟದ ಕೆಲಸ ಮಾಡಿಸುತ್ತಿದೆ ಎಂದು ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ್ದು, ಮೃತದೇಹವನ್ನು ಚರ್ಚಿನ ಮುಂಭಾಗ ಇಟ್ಟು ಶಾಲೆಯ ಆಡಳಿತ ಮಂಡಳಿ ಹಾಗೂ ಮುಖ್ಯಸ್ಥ ಬರುವವರೆಗೂ ಶವವನ್ನ ತೆರೆಸಲು ನಿರಾಕರಿಸಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಪೊಲೀಸರು ಅಹಿತಕರ ಘಟನೆ ಮುನ್ನೆಚ್ಚರಿಕೆಯಾಗಿ ಬಂದೋಬಸ್ತ್ ಕಟ್ಟಿ ಸ್ಥಳಕ್ಕೆ Channarayapatna D Y S P, circle inspector, Nuggihalli P S I ಹಾಗೂ ಹಾಸನದ ಸಿಆರ್ಪಿ ಪಡೆ ಸ್ಥಳದಲ್ಲಿದ್ದಾರೆ.
ಕರ್ಕೊಂಡೋಗಿವಿ ಅಂತಂದ್ರೆ ಪ್ರತಿ ರಜದ ದಿನ ತೋಟದಲ್ಲಿ ಜೋಳ ಹಾಕ್ಸೋದು, ನೀರ್ ಬಿಡ್ಸೋದು, ಕಾಯಿ ಬಾಚ್ಸೋದು ಮಾಡೋರಂತೆ.
ಅದು ಗೆಡ್ಡೆ ಎಲ್ಲನೂ ಗೆಡ್ಡೆ ಮರದ ಸುತ್ತ ಹುಲ್ಲು ಪಲ್ಲು ಇರುತ್ತಲ್ಲ, ಅದೆಲ್ಲ ಕಚ್ಚಿರ್ತಾರೆ.
ಗೆಡ್ಡೆ ಹಾಕ್ಸೋದು. ಅದು ಊಟ ಸರಿ ಇಲ್ಲ, ವ್ಯವಸ್ಥೆ ವ್ಯವಸ್ಥೆ ಸರಿ ಇಲ್ಲ, ಹಾಸ್ಟ್ಲಿಗೆ ಭಟ್ರಿಟ್ಟಿಲ್ಲ ಸರ್. ಅದು ನಾನು ಕೇಳ್ತೀನಿ ಅವತ್ತಿಗೆ, ಅಪ್ಪಾಜಿ ನಾನು ಈ ವರ್ಷ ಸೇರಿದ್ದೀನಿ, ನಿಮ್ಮ ಹಿಂದೆ ಸೇರಿರೋರು ಅವ್ರು ಮಾಡ್ಕೊತಾರೆ, ನೀ ಕೇಳ್ಬೇಡ ಅಪ್ಪಾಜಿ, ಅಲ್ಲಿ ನನ್ನ ಇದು ಮಾಡ್ತಾರೆ ಅಂತೇಳಿ ನನ್ನ ಹತೋಟಿ ಬಂದ.
ಇಲ್ಲ ಚಂದ್ರಪ್ಪ, ನಾನು
ಆದ್ರೆ ಇವತ್ತ ಈ ತರ ಆಗಿ ಮಾಡಿದ್ರೆ
ಇಲ್ಲ ಚಂದ್ರಪ್ಪ.
ಹೇಗಂತಂದ್ರೆ ತೋಟದಲ್ಲಿ ಕೆಲಸ ಮಾಡಕ್ ಕರ್ಕೊಂಡು ಹೋಗ್ಯಾರೆ. ತೋಟದಲ್ಲಿ ಕೆಲಸ ಮಾಡಕ್ ಕರ್ಕೊಂಡು ಹೋದಾಗ ಎಡಮಟ್ಟೆ ಕಾಯಿನ ಬಾಚಕ್ಕೆ ಇವ್ರು ಬಿಟ್ಟು ಬಂದವ್ರೆ. ಅದು ಸ್ನಾನ ಮಾಡಕ್ಕೆ ಮೈ ತೊಕೊಳಕ್ ಹೋಗಿ ಕಾಲ್ ಜಾರಿ ಇದಾಗೈತೆ.
ಇವರು ತೋಟದ ಕರ್ಕೊಂಡು ಹೋಗ್ದವ್ರೆ, ಕಟ್ಟೆ ಹೆಂಗನ ಗೊತ್ತು, ಅದಲ್ಲೇ ಐತೆ. ಮುರುನಳ್ಳಿ, ಬಾಗೂರು ಹೋಬಳಿ, ಮುರುನಳ್ಳಿ.
ಕಿರಣ್
ಸೋಮಶೇಖರ್.
ಆಮೇಲೆ ಏನ್ ಗೊತ್ತಾ? ಇದುವರೆಗೂ ನಮ್ಮ ಹುಡುಗನ ಇವತ್ತು ಬರೀ ಇಷ್ಟು ಒಂದ್ ಮರ ಹತ್ತಕ್ ಬರ್ತದ್ರಲ್ಲ. ಹೋದ್ ವಾರ ಊರಿಗೆ ಬಂದ, ಕರೆಂಟ್ ಪ್ರಾಬ್ಲಮ್ ಆಗೈತೆ ಅಂತ ಹುಡ್ಕಕ್ಕೆ ನಾನು ಇವನು ನಾನೇ ಹೋದ.
ಮೆಕ್ಕೆಜೋಳ
ದೊಡ್ಡಪ್ಪ ನಾವೆಲ್ಲವ. ಅವನು ತಡಿ ಕೃಷ್ಣಪ್ಪ, ನಾನ್ ಲೈಟ್ ಕಂಬ ಹತ್ತಿನಿಂದ. ಏಯ್ ಏನ್ ಲೈಟ್ ಕಂಬ ಯಾವತ್ತು ಹತ್ತ ಕಲ್ತಿದ್ ಏನದೆ? ಏ ಕೃಷ್ಣಪ್ಪ, ನಿನಗೆ ಅಲ್ಲಿ ನಮ್ಮ ತಂಗಿ ಮರ ಹೊತ್ತಿಸ್ತಾರೆ, ಕರ್ಕೊಂಡು ಕಾಯಿ ಕಡಿಸಕ್ಕೆ ತೆಂಗಿನ ಮರ ಹೊತ್ತಿಸ್ತಾರೆ, ಎಡಮಟ್ಟೆ ಹೇಳಿಸ್ತಾರೆ ಅಂತ ಹೇಳ್ದ ಹೋದ್ ವಾರ. ನಾನು ಇವತ್ತು ಬೆಳಿಗ್ಗೆ ಎಂಟು ಗಂಟೆಲಿ ಬರಕ್ ಇವತ್ತು ಅನ್ನೋದಕ್ಕೆ ಇಲ್ಲ, ಎಕ್ಸಾಮ್ ಬುಧವಾರ ಬಂದ್ಬಿಡ್ತಾನೆ.
ನ್ಯಾಯ ಬೇಕಷ್ಟೇ.
ಏನು
ಮಾಡ್ಬೇಕಾದ್ರೆ ಯಾಕೆ ದುಡ್ಡು ಕಟ್ಬೇಕು?
ಯಜಮಾನ್ರೆ, ಎಷ್ಟನೇ ಕ್ಲಾಸ್ ಓದ್ತಾ ಇದ್ದ ಅವನು?
ಒಂಬತ್ತನೇ ಕ್ಲಾಸ್ ಈ ಸರಿ ಕರ್ಕೊಂಡ್ಬಂದು ಶಾಲೆಯಲ್ಲಿ ಓದ್ತಾ ಇದ್ದ.
ಅಣ್ಣ, ಇವತ್ತು ಎಕ್ಸಾಮ್ ಇಲ್ಲ ಅಂದಿದ್ರೆ ಊರಿಗೆ ಬರೋನು. ಎಕ್ಸಾಮ್ ಅಂತ ಉಳ್ಕೊಂಡ ಪ್ರತಿ ಒಂದೇ ಒಂದು ಶನಿವಾರ ಭಾನುವಾರ ಇಲ್ಲಿ ಬಿಟ್ಟಿಲ್ಲ.
ಇವ್ರು ಮಾಡೋ ಕೆಲ್ಸಕ್ಕೋಸ್ಕರ ನಾನು ಒಂದೇ ಒಂದು
ಒಂದೇ ಒಂದು ವಾರ ಇಲ್ಲಿ ಬಿಟ್ಟಿತ್ತಿಲ್ಲ ಅಣ್ಣ, ಶನಿವಾರ ಭಾನುವಾರ.
ಪ್ರತಿ ಶನಿವಾರ ಬರೋದು ಹನ್ನೊಂದು ಗಂಟೆ, ಯಾವ ಕೆಲಸ ಇದ್ರು ಬೈಕ್ ಬರೋದು, ಕರ್ಕೊಂಡು ಹೋಗೋದು. ಪ್ರತಿ ಸೋಮವಾರ ಬೆಳಿಗ್ಗೆ ಸ್ಕೂಲ್ ಓಪನ್ ಆಗೋದು
ಅಂತ ಇವತ್ತು ಉಳ್ಕೊಂಬಿಟ್ಟ ಕಣ. ಒಂದ್ ವರ್ಷದಲ್ಲಿ ಒಂದೇ ಒಂದು ದಿನ ಹೋಗಿತ್ತಿಲ್ಲ ಶನಿವಾರ ಭಾನುವಾರ.
ಪ್ರತಿ ಶನಿವಾರ ಕರ್ಕೊಂಡು ಹೋಗೋದು, ಪ್ರತಿ ಸೋಮವಾರ ಕರ್ಕೊಂಡು ಬಿಟ್ಟು ಹೋಗೋದು, ಯಾವ ಕೆಲಸ
ಬುಧವಾರಕ್ಕೆ ಎಕ್ಸಾಮ್ ಮುಗಿಯುತ್ತೆ, ಇನ್ನು ಎರಡು ದಿನಕ್ಕೆ ಏನಕ್ಕೆ ಅಂತ ಬಿಟ್ಬಿಟ್ಟು.
ಬಂದಿಲ್ಲ ಸರ್, ಒಬ್ರು ಬಂದಿಲ್ಲ.
ಒಬ್ರು ಬಂದಿಲ್ಲ.
ಒಂದು ಗಂಟೆ
ಒಂದು ಗಂಟೆ ಒಂದ್ ಗಂಟೆ ಬಿದ್ದಿರೋದು ನಮಗೆ ಐದು ಕಾಲದಲ್ಲಿ ನಮಗೆ ಫೋನ್ ಬಂದಿರೋದು ಊರಿಗೆ. ಅದುವರೆಗೆ ಇನ್ಫಾರ್ಮೇಶನ್ ಇಲ್ಲ ನಮಗೆ.
ಸ್ಪಾಟ್ ಅಲ್ಲಿ ಸಂಸ್ಥೆಯಿಂದ ಯಾರು ಇಲ್ಲ, ಯಾರು ಇಲ್ಲ.
ಒಬ್ರು ಇಲ್ಲ,
ಅಲ್ಲಿ ಬಂದು ನಾವ್ ಇಳ್ದ್ಬಿಟ್ಟು ಇದು ಬಂದು ಸಪೋರ್ಟ್ ಮಾಡಿಬಿಟ್ರೆ
ನಾವು ಬರ್ಬೇಕಾದ್ರೆ ನುಗ್ಗಳ್ಳಿನಲ್ಲಿ ಕಂಪ್ಲೇಂಟ್ ಮಾಡಿ ವಾಪಸ್ ಬರ್ದ ಅಂತ ಬಂದು ಇಲ್ಲಿ ಪೊಸಿಷನ್ ಹೆಂಗಿದೆ ನೋಡೋಣ, ತಿಳ್ಕೊಳ್ಳೋಣ ಫಸ್ಟ್. ಸುಮ್ಮನೆ ಕೊಟ್ಟೋಗೋದು ಬೇಡ, ಇದೆಯೋ ಇಲ್ವೋ, ಇದ್ರೆ ಎಣ ಮೇಕೆತ್ಲಿ, ಆಮೇಲೆ ಬೇಕು ಕಂಪ್ಲೇಂಟ್ ಕೊಡೋಣ, ಕರ್ಸೋಣ ಅಂತ ಹೇಳಿ ನಾವು ಇಲ್ಲಿ ಬಂದು ಸುಮ್ ಸುಮ್ಮನೆ ಕೊಟ್ಟು ಕಂಪ್ಲೇಂಟ್ ಕೊಟ್ಟು ನಾವು ಪಳ್ಳಾಗೋದು ಬೇಡ ಅಂತ ಹೇಳಿ ನಾವೇನು ಕಂಪ್ಲೇಂಟ್ ಕೊಡ್ಲಿಲ್ಲ, ಬಂದು. ಈಗ ಅವ್ರು ಸಾಹೇಬ್ರು ಇಲ್ಲೇ ಅವ್ರೆ, ಅವ್ರ ಮುಂದೆ ಎತ್ತಿ ಆಗೈತೆ, ಅವ್ರಿಗೂ ಹೇಳಿದ್ವಿ, ಎಲ್ಲ ಮಾಡಿದ್ವಿ.
ಇದೇ ಸರ್ ಅವ್ರ ತೋಟಕ್ಕೆ ಕೆಲಸ ಮಾಡಕ್ಕೆ, ಮೆಕ್ಕೆಜೋಳ ಹಾಕಕ್ಕೆ, ಕಾಯಿ ಬಸಕ್ಕೆ, ಎಡಮಟ್ಟೆ ಪ್ರತಿ ಶನಿವಾರ ಭಾನುವಾರ ಕರ್ಕೊಂಡೋಗಿ ಅಲ್ಲಿ ನೋಡ್ಕೊಂಡು ಕೆಲಸ ಮುಗಿಸಿ ಬರ್ಬೇಕಾದ್ರೆ ಅವರು ಈ ತರ ಆಗಿರೋದು.
ಇಲ್ಲ ಜನಮಣ ಖಂಡಿತ ಬರಕಲ್ಲ.
ಸುಮ್ಮನಿರ್ತೀಯ?
ಇಲ್ಲ, ಬರ್ರಿ, ಇಲ್ಲಿ ಬರ್ಲಿ, ಸೈಡ್ ಯಾವ ಸಂಧಾನ ಬೇಡ, ಬರಂಗಿಲ್ಲ ಬರ್ಲಿ.
ಇಲ್ಲ,
ಯಾರಾದ್ರೂ ಬೇಡ, ಬರ್ಲಿ, ಇಲ್ಲಿ ಮುಂದಕ್ಕೆ ಬರ್ಲಿ.
ಸಚಿ
ಇಷ್ಟ.
ಸರ್, ಈಗ ಒಂದೇ ಒಂದು ಮಾತು ಸರ್, ಈಗ ಯಾಕೆ ಇವತ್ತು ಶನಿವಾರ ಆಗಿರೋದ್ರಿಂದ ಇಲ್ಲಿ ನಾವು ಈಗ ಸ್ಕೂಲ್ ಮುಗಿದ ಮತ್ತೆ ತೋಟ ಕರ್ಕೊಂಡು ಹೋಗ್ತಾನೆ
ಸರ್ ಅವ್ರದೇ ತೋಟ ಐತೆ ಸರ್.
ಎಲ್ಲ ಹತ್ತು ಹತ್ತು ಜನ ಮಾತಾಡಿದ್ರೆ
ಸರ್ ವಿಚಾರ ತಿಳ್ಕೊಂಡಿದ್ದೀನಿ ಸರ್. ತೋಟ ಕರ್ಕೊಂಡು ಹೋಗಿ ತೋಟ ಕರ್ಕೊಂಡು ಹೋಗ್ಬಿಟ್ಟು ಇವರು ಸರ್, ಇವ್ರು ತೋಟ ಕರ್ಕೊಂಡು ಹೋಗ್ಬಿಟ್ಟು ಐದು ಹುಡುಗರು ಇದ್ರಂತೆ, ಮೂರು ಜನ ಕರ್ಕೊಂಡ್ ಬಂದಾರೆ, ಇನ್ನಿಬ್ಬರು ಅಲ್ಲೇ ಬಿಟ್ಟು ಬಂದಾರೆ. ಹಿಂದ್ಗಡೆ ಇವ್ರು ನಡ್ಕೊಂಡ್ ಬರ್ತೀನಿ ಅಂದ್ರೆ ಬಿಟ್ಟು ಬಂದಾರೆ. ತೋಟಕ್ಕೆ ಎಡಮಟ್ಟೆ ಕರ್ಕೊಂಡು ಹೋಗಿರೋದು ಇವತ್ತ ಅವ್ರನ್ನ ಐದು ಹುಡುಗರನ್ನ ವಾರ ವಾರ ಕರ್ಕೊಂಡು ಹೋಗಾರ.
ವಾರ ವಾರ ಕರ್ಕೊಂಡು ರಜಾ ಇದ್ದ ಸಲ ಕರ್ಕೊಂಡು ಆಮೇಲೆ ಮರನು ಹತ್ತಾನೆ ಸರ್, ಲೈಟ್ ಕಂಬನ ಹತ್ತಾನೆ.
ಮಾಮೂಲಿ ಕರ್ಕೊಂಡು
ಹೆಂಗ ಹತ್ತಿ ಅಂದ್ರೆ ನಮ್ಗೆಲ್ಲ ಟ್ರೈನಿಂಗ್ ಆಯ್ತೈತೆ ಅಲ್ಲಿ ಕೊಡ್ತಾವ್ರೆ ಅಂತ. ಲೈಟ್ ಕಂಬ ಹತ್ತಿದ ಸರ್ ನಮ್ಮ ಮನೆ ಲೈಟ್ ಕಂಬ ಹತ್ತಾನೆ ಸರ್.
ನಾನ್ ಕೇಳೋ ಹೊತ್ತಿಗೆ ಅಲ್ಲಿ ತೆಂಗಿನ ಮರ ಹತ್ತಿಸ್ತಾರೆ
ಗೊತ್ತಾಗೈತೆ ಅಂತ ಹೇಳ್ಯಾರ. ಲೈಟ್ ಕಂಬ ಹತ್ತಿದ ಸರ್ ನಮ್ಮ ಮನೆ ಮುಂದೆ, ನಮ್ಮ ಮುಂದೆ.
ಒಂದ್ ದಿವಸ ಎಡಮಟ್ಟೆ ಹೇಳಿ ಕಳಿಸ್ತಾರಲ್ಲ.
ಹ್ಞೂ, ನಮ್ ನಮ್ ದುಡ್ಡು ಕೊಟ್ಬಿಟ್ಟು ಅದು ಇರ್ಲಿ ಸರ್.
ಅದು ಪ್ರಾಬ್ಲಮ್ ಇರೋದು.
ಇವನ್ ಕ್ಲಾಸ್ಮೇಟ್ ಅಡಿಗೆ ಮಾಡಿ ಹಾಕ್ಯಾನ ಸರ್ ಆರ್ ತಿಂಗಳು ಇವ್ರೆಲ್ಲರಿಗೂ ಬಟ್ಟೆ ಇಟ್ಕೊಂಡಿಲ್ಲ ಸರ್ ಇವರು ಆರ್ ತಿಂಗಳು. ಅಲ್ಲಿ ಅವನೇ ಹುಡುಗನ ಕರ್ದು ಕೇಳಿ ಸರ್, ನಾನೇನ್ ಸುಳ್ಳು ಹೇಳ್ತಾ ಇಲ್ಲ.
ಈಗ ಆರ್ ತಿಂಗಳು ಮಧ್ಯದಲ್ಲೇ ಕರ್ಕೊಂಡು ಹೋಗಿ ನಮ್ಮ ವಿದ್ಯಾಭ್ಯಾಸ ಹಾಳಾಗೋಯ್ತದೆ. ಆರ್ ತಿಂಗಳು ವೇಸ್ಟ್.
ನಮ್ಮೂರಲ್ಲೊಬ್ಬ ಸರ್ ಹುಡುಗನ್ ಕರ್ಕೊಂಡು ಹೋದ ಸರ್. ಇದೇ ವಿಷಯಕ್ಕೆ ಕಂಪ ಇದಾಗ್ದಲೆ ಕರ್ಕೊಂಡ್ ಬಂದ ಸರ್. ಈಗ ಒಂದ್ ಎರಡ್ ತಿಂಗಳು ಕರ್ಕೊಂಡ್ ಬಂದ ಸರ್. ಬ್ರದರ್ ಇದ್ದಲ್ಲ, ಬ್ರದರ್ ಬ್ರದರ್
ಹೋಗ್ತಾನೆ.
ನೀನು ನಮ್ ಬರೋದು ನೀವು ನಗಡ್ಬೇಕು. ಇಲ್ಲ ಮಕ್ಕಳು ಇಲ್ಲಿ ಯಾವ ಸರ್ ಈಗಲೂ ಆಲ್ರೆಡಿ ಓದ್ತಾ ಇರೋದು. ಬರೋರು ಹಿಂಸೆ ಕೊಡ್ತಾರೆ.
ಸರ್, ನಮ್ಮೂರು ಹುಡುಗರು ನಮ್ಮೂರು ಹುಡುಗರು
ನಮ್ಮ ಮಧ್ಯಕ್ಕೆ ಕರ್ಕೊಂಡು ವಾಪಸ್ ಕರ್ಕೊಂಡು ಹೋದ್ವಿ.
ಸರ್, ನಮ್ಮೂರಲ್ಲಿ ಎಲ್ಲ ಓದ್ತವೆ. ಅಕ್ಕಪಕ್ಕದ ಜಾಸ್ತಿ ಬರ್ರೆ ಕಮ್ಮಿ ಓದ್ತಾರೆ, ಅಕ್ಕಪಕ್ಕದಲ್ಲಿ ಜಾಸ್ತಿ ಓದ್ತಾರೆ. ಇಲ್ಲಿ ದಾಸಪುರ ಹುಡುಗ್ರು ಯಾರು ಓದ್ತಾ ಇಲ್ಲ ಇಲ್ಲಿ. ಅಕ್ಕಪಕ್ಕದವ್ರು ಓದ್ತಾರೆ ಜಾಸ್ತಿ ಇಲ್ಲಿ.
ಗಂಟೆ ಆಗಂಗಿರ್ಬೇಕಾಗುತ್ತೆ. ಈಗ ಒಂದು ಕೆಲಸ ಮಾಡಿ, ಇವರು ಒಂದು ಹತ್ತು ಜನ ಇಲ್ಲಿ ಇರ್ತಾರೆ.
ಹೇಳಿ ಹೇಳಿ ಕಿರಣ್ ಇಲ್ಲ ಇಲ್ಲಿ ಮಲ್ಲಿಗೆ ದಾಸಪುರದಲ್ಲಿ.